ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ಗೆ ಡವ ಡವ ಶುರುವಾಗಿದೆ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ಗೆ ಶುರುವಾಗಿದೆ ಸಂಕಷ್ಟ. ಆಸ್ಪತ್ರೆಯಲ್ಲಿರೋ ದರ್ಶನ್ಗೆ ಟೆನ್ಷನ್ ಟೆನ್ಷನ್ ಟೆನ್ಷನ್. ದರ್ಶನ್ ಜಾಮೀನು ಅರ್ಜಿ ಇಂದು ಮತ್ತೆ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ನಡೆಯಲಿರೋ ಬೇಲ್ ವಿಚಾರಣೆ. ಮೊನ್ನೆಯಷ್ಟೇ ದರ್ಶನ್ ಪರ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ಪೊಲೀಸರ ತನಿಖೆಯನ್ನೇ ಪ್ರಶ್ನಿಸಿದ ಸಿವಿ ನಾಗೇಶ್ ಫೇಕ್ ಎವಿಡೆನ್ಸ್ ಸೃಷ್ಟಿಸಿದ್ದಾರೆ ಎಂದು ಗಂಭೀರ ಆರೋಪ ವ್ಯಕ್ತವಾಗಿತ್ತು. ಸಿವಿ ನಾಗೇಶ್ ವಾದಕ್ಕೆ ಇಂದು ಎಸ್ಪಿಪಿ ಪ್ರಸನ್ನಕುಮಾರ್ ಪ್ರತಿವಾದ ಮಂಡಿಸಲಿದ್ದಾರೆ. ಪ್ರತಿವಾದ ಮಾಡಲಿರೋ ಎಸ್ಪಿಪಿ ಪ್ರಸನ್ನಕುಮಾರ್ ಎಸ್ಪಿಪಿ ಪ್ರಸನ್ನಕುಮಾರ್ ವಾದದ ಮೇಲೆ ದರ್ಶನ್ ಭವಿಷ್ಯ ನಿಂತಿದೆ. ದರ್ಶನ್ ಭವಿಷ್ಯವನ್ನ ನಿರ್ಧರಿಸಲಿದೆ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ. ತೀವ್ರ ಕುತೂಹಲ ಕೆರಳಿಸಿದ ಬೇಲ್ ಅರ್ಜಿ ವಿಚಾರಣೆ. ನಟ ದರ್ಶನ್ಗೆ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಿಂದಾಗಿ ಮೊನ್ನೆಯಷ್ಟೇ ರಿಲೀಫ್ ಸಿಕ್ಕಿತ್ತು. ಈಗ ಕೊಲೆ ಕೇಸ್ನಿಂದಾಗಿ ನಟ ದರ್ಶನ್ಗೆ ಮತ್ತೊಂದು ಡವಡವ ಶುರುವಾಗಿದೆ. ಇಂದು ದರ್ಶನ್ ಸಲ್ಲಿಸಿರೋ ಜಾಮೀನು ಅರ್ಜಿ ವಿಚಾರಣೆಗೆ ಬರಲಿದೆ. ಮೊನ್ನೆಯಷ್ಟೇ ದರ್ಶನ್ ಪರ ಸಿವಿ ನಾಗೇಶ್ ವಾದ ಮಂಡಿಸಿದ್ದು, ಇಂದು ಎಸ್ಪಿಪಿ ಪ್ರಸನ್ನಕುಮಾರ್ ಪ್ರತಿವಾದ ಮಾಡಲಿದ್ದಾರೆ. ಈ ಒಂದು ವಾದದಿಂದಾಗಿ ನಟ ದರ್ಶನ್ಗೆ ಟೆನ್ಷನ್ ಶುರುವಾಗುತ್ತಾ? ಹಾಗಾದ್ರೆ ಆಸ್ಪತ್ರೆಯಲ್ಲಿರೋ ನಟ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಶುರುವಾಗಿದ್ದು, ದರ್ಶನ್ ಜಾಮೀನು ಅರ್ಜಿ ಇಂದು ಮತ್ತೆ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ನಡೆಯಲಿರೋ ಬೇಲ್ ಅರ್ಜಿ ವಿಚಾರಣೆ. ಮೊನ್ನೆಯಷ್ಟೇ ದರ್ಶನ್ ಪರ ಪ್ರಬಲವಾದ ವಾದ ಮಂಡಿಸಿದ್ರು ಸಿವಿ ನಾಗೇಶ್. ಪೊಲೀಸರ ತನಿಖೆಯನ್ನೇ ಸಿವಿ ನಾಗೇಶ್ ಪ್ರಶ್ನೆ ಮಾಡಿದ್ರು. ಫೇಕ್ ಎವಿಡೆನ್ಸ್ ಸೃಷ್ಟಿಸಿದ್ದಾರೆ ಎಂದು ಗಂಭೀರ ಆರೋಪ ವ್ಯಕ್ತವಾಗಿತ್ತು. ಸಿವಿ ನಾಗೇಶ್ ವಾದಕ್ಕೆ ಇಂದು ಎಸ್ಪಿಪಿ ಪ್ರತಿವಾದ ಮಂಡಿಸಲಿದ್ದಾರೆ. ಪ್ರತಿವಾದ ಮಾಡಲಿರೋ ಎಸ್ಪಿಪಿ ಪ್ರಸನ್ನಕುಮಾರ್. ಎಸ್ಪಿಪಿ ಪ್ರಸನ್ನಕುಮಾರ್ ವಾದದ ಮೇಲೆ ನಟ ದರ್ಶನ್ ಭವಿಷ್ಯ ನಿರ್ಧಾರವಾಗಲಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಬೇಲ್ ಅರ್ಜಿ ವಿಚಾರಣೆ. ನಟ ದರ್ಶನ್ಗೆ ಮೆಡಿಕಲ್ ಆಧಾರದ ಮೇಲೆ ಆರು ವಾರಗಳ ಕಾಲ ಜಾಮೀನು ಮಂಜೂರಾಗಿತ್ತು. ಇಂದಿಗೆ ಮೂರು ವಾರಗಳು ಕಳೆದಿವೆ ನಟ ದರ್ಶನ್ ಜೈಲಿನಿಂದ ಹೊರಬಂದು. ಈಗ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ಗೆ ಮತ್ತೊಂದು ಡವಡವ ಶುರುವಾಗಿದೆ ಅಂತಾನೆ ಹೇಳ್ಬೋದು. ನಗರದ ಬಿಜಿಎಸ್ ಆಸ್ಪತ್ರೆಯಲ್ಲಿರೋ ನಟ ದರ್ಶನ್ಗೆ ಟೆನ್ಷನ್ ಶುರುವಾಗಿದೆ.